ಏ ಅದೇ ಕಣವ, ನಿನ್ನ ಅಳಿಯ ನಳ್ಳಿ ತತ್ತೀನಿ ಅಂತಿದ್ರು. ಅದಕ್ಕೆ ತಾಳೆ ಅವನ್ನ ಕೇಳ್ತೀನಿ ಯಾವ್ದನ್ನುವೆ ತಕ ಬಂದು ಮಾಡ್ಗಿಟ್ ಕೊಡ್ತೀನಿ ಅಂದರೆ ತಕ ಬರೀವ್ರಿ, ಇಲ್ಲ ಅಂದರೆ ಬೇಡ ಅಂತ ಹೇಳ್ದೆ. ಏನವ ನಳ್ಳಿ ತಂದರಂತೆ, ಸಾರು ಮಾಡ್ಕೊಟ್ಟಿಯಾ? ನಾನು ಮಾಡಿದ್ರೆ ಸಾರು ಚೆನ್ನಾಗಿ ಬರೋಕ್ಕಿಲ್ಲ, ನಮ್ಮ ಹೊಟ್ಟೆವು ಯಾವ ಉಣ್ಣಕ್ಕೆ ಇಲ್ಲ, ಚೆನ್ನಾಗಿ ಮಾಡೋಕ್ಕಿಲ್ಲ ಚೆನ್ನಾಗಿ ಮಾಡೋಕ್ಕಿಲ್ಲ ನಳ್ಳಿ ಸಾರ ನೀನು ಅಂದ್ಬಿಟ್ಟು ನೀನಾರು ಮಾರ್ಗಿಟ್ ಕೊಟ್ಟರೆ ಚೆನ್ನಾಗಿರ್ತದೆ. ಅದಕ್ಕೆ ಸುಮ್ಮನೆ ನಾನು ಮಾಡಿದ್ರು ಅನ್ಯಾಯ ಆಗೋಯ್ತದೆ, ಅದು ಯಾತಕ್ಕೆ ಮಾಡಬೇಕು ಅಂದ್ಬಿಟ್ಟು ಹಂಗೆ ಯೋಚನೆ ಮಾಡ್ತಿದ್ದೆ. ಹೇಳು, ಮಾರ್ಕೆಟ್ ಕೊಟ್ಟಿಯಾ? ಮಾರ್ಕೆಟ್ ಕೊಡ್ತೀನಿ ಅಂದರೆ ಫೋನ್ ಮಾಡಿ ಹೇಳ್ತೀನಿ ತಗೊಬನ್ನಿ ಅಂತವ. ನಾನು ಬೇಡ ಅನ್ಕೊಂಡೆ ಇದ್ದೆ. ಏನ ನಳ್ಳಿಗೆ ಎಲ್ಲಿದ್ ಬಂತೆ? ಮಾರ್ತಿದಾರಂತೆ ಒಳೆ ತಾವು, ಒಂದು ಗುಡ್ಡೆ ಐವತ್ತಂತೆ. ಅದಕ್ಕೆ ಏನು ಮಾಡೋದು, ತರೋಣ ಬ್ಯಾಡವೋ ಅಂತ ಅಂತ ಕೂತಿದ್ರು. ಆಮೇಲೆ ಹೇಳ್ಬಿಟ್ರು, ನೀನು ಮಾಡ್ಗಿಡತ್ತಾದ್ರೆ ನಾ ತರಕೆ ಇಲ್ಲ, ಕೇಳು ನಿಮ್ಮ ಅವ್ವನ್ನ ಮಾಡ್ಗಿಡ್ತೀನಿ ಅಂತ ತಗೊಬತ್ತೀನಿ, ನೀನು ಮಾಡಿದ್ರೆ ಮನೇಲಿ ಯಾರು ಉಣ್ಣಕ್ಕಿಲ್ಲ, ಅನ್ಯಾಯ ಆಗೋಯ್ತದೆ ಅಂತವ ತರಕ್ಕಿಂತ ಮುಂಚೆಗ್ಲೇ ಹೇಳ್ಬಿಟ್ರು. ಅದಕ್ಕೆ ಏನು ಮಾಡೋದು ಅಂದ್ಬಿಟ್ಟು ಹಂಗೆ ನೀನು ಕೇಳಿದೆ, ಹೇಳ್ದೆ ಉಪ್ಪೆಸ್ರು ಮಾಡ್ಬಿಟ್ಟಿವಿ ಅಂತವ. ಆದರೂ ಕೇಳಲಿಲ್ಲ ಮಾರಯ್ಯ. ಉಪ್ಪೆಸ್ರು ಮಾಡಿದ್ರೆ ನೀನು ಉಣ್ಕೋ, ನನಗೆ ಕೇ ಮಾಡ್ಗಿಡ್ ಕೊಟ್ಟದ ಕೇಳು ಅಂತ ಅಂತಿತ್ತು. ನಿನ್ನ ಅಳಿಯನ್ಗೆ ನಳ್ಳಿ ಸಾರು ಅಂದರೆ ಭಾರಿ ಆಸೆ, ನಮಗೆ ನಾನು ಮಾಡಿದ್ರು ಒಪ್ಪಕ್ಕಿಲ್ಲ, ಏನು ಮಾಡಾನೆ? ಅದಕ್ಕೆ ಬೇಡ ಬುಡಿ ಅಂತ ಇದ್ದೀನಿ. ಅಲ್ಲ ಕಣಗಿಜ್ಜ, ಅದಕ್ಕೆ ಬೇಡ ಅಂದಿಯೇ, ತಕ ಬಾನು, ಅಚ್ಚುಕಟ್ಟಾಗಿ ಮಾಡ್ಕೊಡ್ತೀನಂತೆ. ಉಣ್ಣಿವ್ರಿ, ಹೋಗು ಫೋನ್ ಮಾಡಿ ಹೇಳು, ಹೋಗು ತಕ ಬರಲಿ. ಅಲ್ಲ ನಳಿಯ ಸಿಗೋದು ಅಪರೂಪ, ಇತ್ತೀಚೆಗಂತುವೇ ಭಾರಿ ಅಪರೂಪ ಆಗ್ಬಿಟ್ಟದೆ. ಆಗ್ಲೇದವ ನಾವು ಕಾವ್ಗಿಲಿ ತಕೋ ಹೋದ್ರೆ ಅಲ್ಲೇ ಇರವು, ಈಗ ಅಪರೂಪ. ತರ್ಸು, ಅಚ್ಚುಕಟ್ಟಾಗಿ ಆಡ್ಸ್ಕೊಟ್ಟು ಮಾಡ್ಕೊಡ್ತೀನಿ. ಏನೋ ಅಡುಗೆ ಮಾಡೋಕ್ಕೇನೋ ಭಾರಿ ಕಷ್ಟ ಬಾ, ನಾವು ಖಾರ ಆಡಿಸ್ಬಿಟ್ಟು ಮಾಡೋಕ್ಕೆ ಏನು ಕಷ್ಟ ಇಲ್ಲ ಕತೆ, ಮಾಡ್ಕೊಟ್ಟನು ತಕಬ, ಅಚ್ಚುಕಟ್ಟಾಗಿ ಉಣ್ತವಂತೆ. ಒಂದು ಇನ್ನೂರು ರೂಪಾಯಿ ತಕ ಬನ್ನಿ ಅಂದ್ಬಿಡ್ತೀನಿ. ಹೇಳ್ಬಿಡು ಅಣ್ಣನಿಗೂ, ಅದಕ್ಕೆ ಹೇಳ್ಬಿಡು ಅಡುಗೆ ಮಾಡಬೇಡ ಅಂತ. ಯಾರಿದ್ದರು ಏನು ಕುಳ್ಳ ಅಣ್ಣ ಅದಕ್ಕೆ ಇನ್ನು ತಾರ ರಮೇಶನ ಊರಿಗೆ ಹೋಗವನಲ್ಲ, ತಾರನೂ ಇಲ್ಲವಲ್ಲ, ಇನ್ನು ಮಯಸ್ಸ ಮಯಸ್ಸ ಕುಳ್ಳ ಅದಕ್ಕೆ ಅಣ್ಣ ಅಷ್ಟೇ ತಾನೇ, ನಾಲ್ಕು ಜನ ತಾನೇ ಇಲ್ಲೇ ಊಟ ಮಾಡ್ಕೊತಾರೆ. ಹೇಳ್ಬಿಡು ಬೇಡ ಅಡ್ಗೆ ಮಾಡೋದು ಬೇಡ ಅಂತ ಹೇಳ್ಬಿಡವ, ಬಂದು ಊಟ ಮಾಡ್ಕೊಳ್ಳಿ, ಇಲ್ಲ ನಾನೇ ಹೇಳ್ಬಿಡ್ತೀನಿ ತಾಳು. ನೇ ಮಗ ಸೀತಾ ಹೆಂಗಿದೀಯವ? ಚೆನ್ನಾಗಿದೀಯಾ? ಹ್ಞೂ ಕಣಮ್ಮ ಚೆನ್ನಾಗಿವ್ನಿ. ಅತ್ತೆ ಹೆಂಗಿದ್ದೀರಿ? ಹ್ಞೂ ಚೆನ್ನಾಗಿವ್ನಿ. ಅಲ್ಲ ಆಗ್ಲೇ ಬರ್ತೀನಿ ಅಂದ್ಬಿಟ್ಟು ಇಷ್ಟೊತ್ತಾಯ್ತಲ್ಲ.
ಏ ಅದೇವ ಮಾತಾಡ್ತಾ ಕೂತ್ಕೊಬಿಟ್ಟಿದ್ರು. ಟೀ ಕುಡೀರಿ, ಕಾಫಿ ಕುಡೀರಿ, ಬಜ್ಜಿ ಹಾಕೊಡ್ತೀನಿ ಅಂದ್ಬಿಟ್ಟು ಅಲ್ಲೇ ಗೊತ್ತಾಗೋಯ್ತು. ಹ್ಞೂ ಉಳ್ಕೊಳ್ಳಿ ಅಂತ ಹಿಂಸೆ ಮಾಡ್ತಿದ್ರು. ಉಳ್ಗಿಳ್ಕೊಳ್ಳಿಲ್ಲ, ಕೆಲಸ ಅದಲ್ಲ, ಈಗ ಆಚ್ಕೋಗ್ಬೇಕಲ್ಲ, ಅದಕ್ಕೆ ಮೊದಲು ಬಿಟ್ಬಿಟ್ಟು ಹೋಗೋದ ಅಂದ್ಬಿಟ್ಟು ಹಂಗೆ ಬಂದೆ. ಸರಿ ಕತೆ, ಊರಿಡ್ತೀನಿ, ನನಗೂ ಗೊತ್ತಾಯಿತು.
ಹ್ಞೂ ಸರಿ ಕತೆ, ಹುಷಾರಾಗಿ ಹೋಗಿದ್ ಬಾ. ಹಂಗೆ ನಿಮ್ಮ ಅಪ್ಪನ ಫೋನ್ ಮಾಡ್ಬಿಟ್ಟು ಏನೋ ಹಳ್ಳಿ ತಗೊಬತ್ತೀನಿ ಅಂತಿತ್ತು, ಬೇಕಾ ಬೇಡವಾ ಅಂತ ಫೋನ್ ಮಾಡಿತ್ತು. ಹ್ಞೂ ಬೇಕಂತ ಅಂದ್ಬಿಟ್ಟು ಫೋನ್ ಮಾಡಿ ಹೇಳ್ಬಿಡು. ಇನ್ನೂರು ರೂಪಾಯಿ ತಗೊಬಾನು, ನಾಲ್ಕು ಗುಡ್ಡೆ ತಗೊಬಾನು, ಗುಡ್ಡೆಲಿ ಮಡಿಕೊಂಡಿದಾರಂತೆ.
ಅಲ್ಲ ಈ ಈಗ ಮಾಡಕ್ಕ ಅದುವೇ ನಳ್ಳಿ ಸರ ನೀನು ಏ ಬೇಡಕತ್ ಬಿಡು, ನೀನು ಚೆನ್ನಾಗಿ ಮಾಡೋಕ್ಕಿಲ್ಲ.
ಅಯ್ಯೋ ನಾನೇನು ಮಾಡಕ್ಕಿಲ್ಲ ಕಂತಕೋ, ಅಮ್ಮನ ಕೈಲೇ ಮಾಡಿಸ್ತೀನಿ. ಅಮ್ಮನೇ ಮಾಡ್ತೀನಿ ಅಂದಿರೋದು, ನಾ ಏನು ಮಾಡಕ್ಕಿಲ್ಲ. ನಾನು ಮಾಡಿದ್ರೆ ತಾನೇ ಉಂಡಿರ, ಎಲ್ಲರೂ ಬೇಡ ಬೇಡ ಅಂತಿದ್ದೀರಿ, ನಾವು ಮಾಡಿದ್ರೆ ತಾನೇ ಹುಪ್ಪಿರ. ಅಮ್ಮನೇ ಮಾಡೋದು ಕತೆ. ಅಯ್ಯೋ ನಾನೇ ಮಾಡ್ಕೊಡ್ತೀನಿ ಕಂತ ತಗೊಳ್ಳಿ. ನಾನು ಮಾಡೋ ಅಡುಗೆ ಅಂದರೆ ಇವಕ್ಕೆಲ್ಲ ಏನು ಆಸೆಯೋ ಕಾಣೆ. ಸರಿ ಮಗ ಹೋಗು, ಕಡೆ ಕೈ ಕೈ ಕಾಲು ಮುಖ ತೊಳ್ಕೊಂಡು ಉಪ್ಪೆಸರು ಹಿಟ್ಟು ಎಲ್ಲನೂ ಮಾಡಿ ಮಡ್ಗಿವ್ರಿ. ಬಿಸಿ ಬಿಸಿ ಹಿಟ್ಟೆಲ್ಲ ಅದೇ ಉಣ್ಣಿ ಬನ್ನಿ. ಇಕ್ಕೊಡೋಣ ಇಲ್ಲ ಕತೆ, ಊಟ ಮಾಡಿ ನೀವು ಬರುವತ್ತದೇ ಊಟ ಮಾಡ್ಕೊ ಬಂದು ಬೇಡ, ನೀವು ಊಟ ಮಾಡಿ, ಆಮೇಲೆ ನಾವು ಮಾಡ್ತೀನಿ ಇಕ್ಕೊಂಡು. ಲೋ ಬಾ ಒಂಚೂರು ಉಣ್ಣು ಬಾ.
ಇಲ್ಲ ಕತೆ, ಹೊಟ್ಟೆ ಕಿಟ್ಟೆ ಹಸಿತೆ ಇಲ್ಲ ಕತೆ, ಆಮ್ಯಾಗ ಬರ್ತೀನಿ. ಬಾ ಹೊರಡೋಣ.
ಹ್ಞೂ ಕತ್ ಹೋಗು, ಹುಷಾರಾಗಿ ಹೋಗಿದ್ ಬಾ. ಫೋನ್ ಮಾಡು, ಹಂಗೆ ನಿಮ್ಮ ಅಪ್ಪನಿಗೆ ಹೇಳ್ಬಿಡು ನಡೀತಕ ಬಾ ಅಂತವ.
ಸರಿ ಕತೆ, ಹೇಳ್ತೀನಿ ಬಿಡು. ಸರಿ ಕನ್ಸಿತ, ಬರ್ತೀನಿ.
ಮಗ ಬಾ ಒಂಚೂರು ಉಣ್ಣು ಬಾ, ಬಿಸಿ ಬಿಸಿ ಉಪ್ಪೆಸರು ಚೆನ್ನಾಗದೆ ಬಾ. ಹಸಿ ಮೆಣಸಿನ್ಕಾಯಿ ಖಾರ ಹಡಿಸ್ಬಿಟ್ಟು ಉಪ್ಪೆಸರು ಮಾಡಿವ್ನಿ, ಹುಸಿ ಚೆನ್ನಾಗಿಲ್ಲ ಕಣ್ ಮಗ. ಬಾ, ನಾನು ಮಾಡೋ ಉಪ್ಪೆಸರು ಅಂದರೆ ಭಾರಿ ಆಸೆ ಅಲ್ವ ನಿನಗೂ? ಏನೋ ಅಚ್ಚುಕಟ್ಟಾಗಿ ಊಟ ಮಾಡ್ತಿದ್ದಿ ನಾನು ಮಾಡೋ ಅಡುಗೆ. ಬಾ ಊಟ ಮಾಡಬೇಡಿ, ಉಣ್ಕೊ ಬಂದಿದ್ರು ಸಿಕ್ಕಿಲ್ಲ, ಒಂಚೂರು ಉಣ್ಣು ಬಾ, ಕೈ ತೊಳ್ಕೊಬೇಡಿ. ಇಲ್ಲ ಕತೆ, ನೀವು ಊಟ ಮಾಡಿ ಅಮ್ಮ, ಆಮೇಲೆ ಮಾಡ್ತೀನಿ. ಹಾಂ ಸರಿ ಕಣಮ್ಮ, ಮತ್ತೆ ಸರಿ, ಬಟ್ಟೆ ಬಿಚ್ಚಕ್ಕೆ ಬೇರೆ ಬಟ್ಟೆ ಬರ್ತೀನಿ. ಹಾಂ ಸರಿ ಕತ್ ಹೋಗು. ಅಲ್ಲ ಕಣವ, ಬೇಡ ಬೇಡ ಅಂತವಳೆ, ನೀನು ಯಾವ್ದಕ್ಕೆ ಹಿಂಸೆ ಮಾಡ್ತಾಯಿದ್ದಿ? ಕರೆದಷ್ಟು ಜಂಪ ಜಾಸ್ತಿ, ನಿನಗೇನು ಗೊತ್ತಾಯ್ತಿಲ್ವಾ? ಅವಳು ಬೇಡ ಬೇಡ ಅಂತವಳೆ, ಅವಳು ಹುಣ್ಣು ಬಾ ಹುಣ್ಣು ಬಾ ಅಂತ ಕೂತವಳೆ. ಸುಮ್ಮನೆ ಯಾತಾಗಿ ನಿಂದೊಂದು ಸರಿ ಕತೆ ರಾಮಾಯಣ, ಬೇಡ ಅಂದ್ರು ಕೇಳಾಕಿಲ್ಲ. ಅಯ್ಯ ಸುಮ್ಮನಿರು. ಅಲ್ಲ ಅದೇ ಕಂಗಡಿಯೇ ಏನು ಕಂಡವ್ರ ಕರೆಗೆ ಹೋಗಿದ್ದಾನ? ಹಾಂ, ಇವನಿಗೂ ಉಪ್ಪೆಸರಂದ್ರೆ ಭಾರಿ ಆಸೆ. ಬಸ್ರು ಹೆಂಗಸು ನೋಡಿದ್ ಮಾಡಿದ್ನೆಲ್ಲ ತಿನ್ಬೇಕು ಉಣ್ಬೇಕು ಅನಿಸ್ತದೆ. ನಿನಗೇನು ಗೊತ್ತಾದದು? ಬಾಯಿ ಮುಚ್ಕೊ ಕೂತ್ಕೊ. ಉಣ್ಣಂಗಿದ್ರೆ ಬೈಲಿ, ಎದ್ದು ಹುಣ್ಣು ಬೈಲಿ. ಬೇಡ ಕತೆ, ನಳ್ಳಿ ಸಾರು ಮಾಡ್ತಿದ್ದೆಲ್ಲ ಒಟ್ಟಿಗೆ ಉಣ್ತೀನಿ, ನೀನು ಉಣ್ಣು. ಓ ಹತ್ಕೆಯ ಉಣ್ಣು ಬಾ ಉಣ್ಣು ಬಾ ಅಂದರೆ ಬೇಡ ಬೇಡ ಅನ್ಕೊ ಕೂತಿರೋದು ನಳ್ಳಿ ಸಾರಳು ಉಣ್ಣಕ್ಕೆ. ಹಾಂ ಸರಿ ಅದವಳೆ ಅಂತಕೋ. ಅಲ್ಲ ನಾನೈತಿ ಕೊಟ್ಕೊಂಡ್ತಾನೆ ಬಂದಿದ್ದವಳು ಅಂತ. ಅಲ್ಲ ನಾನು ಇನ್ನೂ ಅಡುಗೆನೇ ಮಾಡ್ಕೊಡ್ತೀನಿ ಅಂತ ಅಂದಿದ್ದಿಲ್ಲ, ಆಲೆ ಹೆಂಗನ್ಕ ಬಂದ್ಬಿಟ್ಟೆ ನಮ್ಮ ಅವ್ವ ಮಾಡ್ಕೊಡ್ತಾಳೆ ಅಂತ. ಅಯ್ಯೋ ಅದೊಂದು ಧೈರ್ಯ ಅಂತಕೋ, ಇನ್ಯಾರು ಮಾಡ್ಕೊಟ್ಟರು ನೀನು ಮಾಡ್ಕೊಡ್ತಾನೆಯ? ಅದೇ ಕಣವ ರತ್ನಿಯ ರತ್ನಿ ಮುಗಿನ ನೋಡಕ್ಕೆ ಹೋಗ್ಬೇಕಾಯ್ತು. ಆರೆಕ ಸಾಮಾನು ಬೆಲೆ ತಕೋಗದ ಅನ್ಕೊಂಡಿನಿ, ಯಾವತ್ತು ಹೋಗನೆ? ನಾನುವೇ ಮಗಿ ನೋಡಕ್ಕೆ ಹೋಗ್ಬೇಕು. ನಾನು ಸುಮಾರು ದಿವಸ ಆಗೋದಲ್ಲ ಮಗ ಹುಡ್ತಾಗಿಂದ ಆಸ್ಪತ್ರೆ ಒಂದು ದಿವಸ ನೋಡಿರೋದು. ನೀನು ಹೋಗಿದ್ದು ಬಂದ್ಬಿಡು ಮೊದಲು, ಹೋಗಂಗಿದ್ರೆ ಹೋಗಿದ್ದು ಬಂದ್ಬಿಟ್ಟು ಆರೇಕ ಸಾಮಾನು ಕೊಟ್ಟು ಬಂದ್ಬಿಡು, ಆಮೇಲೆ ನಾನು ಒಯ್ತೀನಂತೆ. ಇಲ್ಲ ಯಾರು ಇರಬೇಕಲ್ಲ. ಅದಕ್ಕೆ ಯಾಕತೆ ನಾನು ನೋಡ್ಕತೆ ಅಂತೀನಿ, ಹೋಗಿದ್ದು ಬಂದ್ಬಿಡು ನೀನು, ಉಳ್ಗಿಲ್ಕಳಕ್ಕೆಲ್ಲ ಹೋಗ್ಬೇಡ. ಹೋಗ್ಬಿಟ್ಟು ವಾಪಸ್ ಬಂದ್ಬಿಡು. ಆಮೇಲೆ ನಾನು ಹೋಗಿ ಒಂದು ದಿವಸ ಉಳ್ಕೊಂಡು ನೋಡ್ಗಿಡ್ಕೊಂಡು ಮಾಡ್ಕೊಂಡು ಬರ್ತೀನಿ. ಅದೇ ಕುಳ್ಳ ಅಂತಿದ್ದ, ಕರ್ಕಬಮ್ಮ ಕರ್ಕಬಮ್ಮ ಅಂತ ಏನು ಆಟ ಹಿಡಿತಾ ಕೂತವನೆ. ಕುಳ್ಳ ಆಟ ಮಾಡ್ತಾ ಕೂತವನೆ. ಕರ್ಕಬಮ್ಮ ಮಾರನು ಹೊಯ್ಕ್ಳುನುವೆ ಕರ್ಕಂಬ ಅಂತವ. ಅಲ್ಲ ಅದೇ ಕಂಗ ಆಟ ಮಾಡ್ತಾ ಕೂತಿದ್ದಾನು? ಇಲ್ಲಿಂದ ಇಲ್ಲಿ ಬರೋಕೈಕಿಲ್ವಾ? ಅಲ್ಲಿಗೆ ಹೋಗ್ಬಿಟ್ಟು ಏನು ಮಾಡೋದು? ಅವನು ಸರಿ ಅದವನೇ ಯಾಕಂತಕೋ. ಅವನೇ ಅಲ್ವಾ ಸಾಕೋದು, ಏನೋ ನಾವು ಸಾಕ್ತಿದ್ವ ಅವನ ಮಕ್ಕಳನ್ನ? ಒಂದು ನಾಲ್ಕು ದಿವಸ ಇರ್ಸ್ಕೊಳ್ಳೋದಂದ್ರೆ ನಾಟಕ ಆಡ್ತಾನೆ, ನಾಟಕವ. ಅವ್ನು ಏನಾರು ಮಾಡ್ಕೊಳ್ಳಿ, ಐಕ್ಳು ಅಜ್ಜಕ ಗಂಟನ ಕಳ್ಸಕ್ಕಿಲ್ಲ. ಏನು ನಾನಿದ್ದಂಗೆ ಅದದ ಏನೋ ಅದಕ್ಕೆ ಏನು ಅದಕ್ಕೇನು ಕೆಲಸ ಮಾಡಿಸ್ತದೆ ಅಂತ ಅಂತಿಲ್ಲ, ನಾನಿದ್ದಂಗೆ ಅದದ ಹೇಳು. ಸುಮ್ಮನೆ ನಾನು ಕಳ್ಸಕ್ಕಿಲ್ಲ ಕಣವ, ನೀನು ಏನಾರು ಮಾಡ್ಕೋ, ಕುಳ್ಳ ಬರಲಿ ನಾನೇ ಹೇಳ್ತೀನಿ. ಸಂಜೆ ಗಂಟ ಬಂದ್ಬಿಟ್ಟು ಬಂದ್ಬಿಟ್ಟು ಬರೀ ಇದನ್ನೇ ಹೇಳ್ತಾ ಕೂತಿರ್ತಾನೆ, ಕಳ್ಸತೆ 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 ಅಂತವ. ಏನು ಹೆಂಡ್ತಿ ಮಕ್ಕಳನ್ನ ನಾವೇ ಸಾಕ್ತಾ ಕೂತ್ಕೊಂಡವ ಸಂಜೆ ಗಂಟ ಕಳಿಸ್ತಾನೆ, ಇನ್ನೇನು ಮಾಡೋದು? ಕಳಿಸ್ತೀವಿ ಕತೆ ಇರಿ ಹಂಗನ್ಬಿಟ್ಟು ಈಗಲೇ ಕಳ್ಸಕ್ಕೆ ಆಯ್ಕಿಲ್ಲ. ಅಚ್ಚುಕಟ್ಟಾಗಿ ಬಾಣ್ಗಿಡ್ತನ ಮುಗಿಲಿ, ಆಮೇಲೆ ಕಳಿಸ್ತೀವಂತೆ. ಏನಾರು ಮಾಡ್ಕರವ, ನನಗೇನು ಎಲ್ಲಿದ್ರು ಅಡುಗೆ ಮಾಡಿ ಬೇಯಿಸಾಕ್ಬೇಕು, ಬಾಣ್ತಿಗೆ ಅಲ್ಲಿದ್ರು ಬೇಯಿಸಾಕ್ಬೇಕು, ಎಲ್ಲಿದ್ರು ಬೇಯಿಸಾಕ್ತೀನಿ, ಏನಾರು ಮಾಡ್ಕೊಳ್ಳಿ. ಅವ್ನು ಹೇಳಿದ್ದ ನಾನು ಹೇಳ್ದೆ ಅಷ್ಟೇ. ಹ್ಞೂ ಹ್ಞೂ ಇನ್ನೇನು ಮಾಡೋಣ ತಡು, ಒಟ್ಟಿಗೆ ತಟಪಟ್ ಮಾಡ್ಕೊಂಡ್ಕೊಂಡು ಏನೋ ನುಳ್ಳಿ ಸಾರು ಅಂದಲ್ಲ, ಹುಸಿ ಅದ ಮಾಡ್ಕೊತೀನಿ. ಅಚ್ಚುಕಟ್ಟಾಗಿ ನುಳ್ಳಿ ಸಾರು ಮಾಡಿಬಿಟ್ಟು ಇಟ್ಬಿಡ್ತೀನಿ. ಅವ ಇಟ್ಟೆ ಇಟ್ಟೆ ಈಗ ಉಂಡ್ಬಿಟ್ಟು ನಿನ್ನ ಆಮೇಲೆ ಹೊಟ್ಟೆ ತುಂಬದೆ ಅದು ಇದು ಅಂತ ಅನ್ಬೇಡ. ಆಮೇಲೆ ನಳ್ಳಿ ಸಾರು ಉಣ್ಬೇಕು ಅಷ್ಟೇ ನೀನುವೇ. ಏನು ನಳ್ಳಿ ಗಿಳ್ಳಿ ಸಾರು ಇಟ್ಟಿಟ್ಟು ಉಣ್ಣಕ್ಕಿಲ್ಲ, ಇನ್ನೂ ಅನ್ನಾಗಿನ ಹಿಟ್ಟು ಉಣ್ಣಕ್ಕಿಲ್ಲ, ಒಂದೆರಡು ನಳ್ಳಿ ತಿನ್ಕತೀನಿ ಕಂತಕೋ. ಏನು ಭಾರಿ ಚೆನ್ನಾಗಿರ್ತದೆ ಒಳಗೆ ಒಳಗೆ ಮಾತ್ರ ನಳ್ಳಿ ಸಾರು, ಆ ನಳ್ಳಿ ಅಂತೂ ಏನು ತುಪ್ಪ ತುಪ್ಪದಂಗಿರ್ತದೆ, ಭಾರಿ ಚೆನ್ನಾಗಿರ್ತದೆ ಕಣವ. ಬಾಯಿ ನೀರು ಬರ್ತದೆ ನನಗೆ ನಳ್ಳಿ ನೆನ್ಸ್ಕೊಬಿಟ್ರೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.